ದುಡಿಯ ಸಮರ್ಥ ಸದ್ಗುರು Yallalingeshwara ಮಹಾಪ್ರಭುಗಳವರ ಮಠದೊಳಗೆ ಭಾಗಿಯಾಗುವಂಥ ಮಾಡಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು. ಇವತ್ತಿನ ಮಹಾಮಠದ ವಿಷಯ ಸಂತುಷ್ಟ ಜೀವನ ನಾವು ಹೆಂಗೆ ಬಾಳ್ಬೇಕು, ಸಂತುಷ್ಟ ಜೀವನ ಹೇಗೆ ಆಗುತ್ತದೆ ಅಂತ ಈಗ ಹೇಳ್ಬೋದು. ಸಂತುಷ್ಟ ಜೀವನ, ಜೀವನೇ ಸಂತುಷ್ಟ. ಇವತ್ತಿನ ವಿಷಯ ಜೀವನೇ ಸಂತುಷ್ಟ. ಜೀವನ ಅದ್ಭುತ, ಅನಂತ, ಅಪರಂಪಾರ, ಮಹಾಂತ. ಜೀವನದೊಳಗೆ ಬಹಳಷ್ಟು ಆತ್ಮಗಳವ. ಪುಣ್ಯಾತ್ಮ, ಪಾಪಾತ್ಮ, ಸಂತೋಷಾತ್ಮ, ಭಾಳ ಸಂತೋಷಾತ್ಮ, ಭಾಳ ಆತ್ಮ. ಜಗದಾಗ ಏಸ್ ಆತ್ಮ ಒಂದು ಲೆಕ್ಕ ಇಲ್ಲ, ಅಷ್ಟು ಆತ್ಮ. ಮಹಾನ್ ಆತ್ಮ, ಮಹಾತ್ಮ ಆತ್ಮ, ಮಹಾಂತಾತ್ಮ. ಈ ಆತ್ಮ ನಮಗೆ ಎಷ್ಟು ತಿಳಿತೋ ಅಷ್ಟು ಆತ್ಮ ನಮ್ಮ ಜೀವನದೊಳಗೆ. ಮಹಾಂತ ಮಹಾತ್ಮ ಜೀವನದ ಸರ್ವೇಯಾಮಿ ಹೆಸರು ಬಂತಿರ್ದು ಕಾಣಬೇಕಲ್ಲ ಏಕಾಂತ. ಎಲ್ಲ ಆತ್ಮದ ಅದ ಬಳಿಕ ಇಲ್ಲ ಅಂತ ಜಗದ ಪರಮಾತ್ಮ ಕರ್ಪ ಎಲ್ಲರ ಮೇಲೆ ಅದ, ಆದ್ರೆ ಇವ್ರ ಮೇಲೆ ಭಾಳ ಹೆಚ್ಚು. ಇವ್ರ ಹೆಸರು ಅಮರ್, ಇವ್ರ ಇಸ್ತಾನ್ ದೊಡ್ಡದು, ಇವ್ರ ಮಾರ್ಕೆಟ್ದಾಗ ಇವ್ರ ಸದಾ ಬರೀ ಶಾಶ್ವತ. ಮತ್ತೊಬ್ರು ಶಾಶ್ವತ ಯಾಕಿಲ್ಲ? ಮತ್ತೊಬ್ಬರು ಶಾಶ್ವತ ಯಾಕೆ ಸಿಕ್ಕಿಲ್ಲ? ಮತ್ತೊಬ್ಬರಲ್ಲಿ ಸಂತುಷ್ಟ ಯಾಕಿಲ್ಲ? ಮತ್ತೊಬ್ಬರು ಸಂತುಷ್ಟ ಆಗೋ ಕಾರಣ ಯಾಕಿಲ್ಲ? ಸಂತುಷ್ಟಿ ಇಲ್ಲ ಅಂದ್ರೆ ಜೀವನ ನಮ್ಮ ಜೀವನ ಇಲ್ಲ. ಹುಟ್ಟು ಸಾವು ಏನಿದೆ ಕ್ರಿಯಾದವು, ಈ ಕ್ರಿಯಾದಾಗ ನಮ್ಮ ಜೀವನದೊಳಗೆ ಅನಂತ ಯೋನಿಗಳು ತಿರುಗಿ ನಾವು ಇಲ್ಲೇ ಹೋಯ್ತೇವೆ ಮುಂದೆ. ನಮ್ಮ ಜೀವನ ರಸಭರಿತ ಜೀವನ ಆಗಲ್ಲ, ಆನಂದಭರಿತ ಜೀವನ ಆಗಲ್ಲ. ಮುಕ್ತಿಗೆ ದ್ವಾರಕ್ಕೆ ಬಹಳ ದೂರ ಅದ ನಮ್ಗೆ. ಎಲ್ಲಿ ಸಂತುಷ್ಟ ಆಯಿತು ಆತ್ಮಲ್ಲಿ ಅಲ್ಲಿ ಅನಂತದ. ಸಂತುಷ್ಟ ಭಾಳ ಮಾತು ಬರ್ತಾವೆ. ಸಂತುಷ್ಟ ನಾವು ಇದೇ ತಿಳ್ಕೊಬೇಡ್ರಿ. ನಾವು ಹೋಳಿಗೆ ಉಂಡ ಸಂತ ಮಸ್ತ್ ಐತಿ, ಸಾಕು ಮುಗ್ದೋಯ್ತು. ಇವತ್ತು ಇದು ಯಾನೋ ಮನ್ಸಿಗೆ ಬಂದು ತಿಂದ ಸಂತುಷ್ಟ ಆಯಿತು. ನಾವು ಏನೋ ಬಗ್ಸಿದಾಗ ಬಂಗಾರ ಬೆಳ್ಳಿ ಇಟ್ಕೊಂಡು ಸಿಗ್ತು, ಸಂತೋಷ ಆಯ್ತು. ಇವೆಲ್ಲ ಮಹತ್ವ ಇಲ್ಲ, ನಿಮಿತ್ತ ಇವು. ಸಂತೋಷ ನಮಗೆ ಈಗ ಭೀ ಆಯ್ತದ. ವೈರಾಗ್ಯ ಸಂತೋಷ ಹೆಂಗೆ ನೋಡ್ರಿ. ನಾವು ಶಂಶಾನ ಘಾಟಕ್ಕೆ ಹೋದೇವು ಅಂದ್ರೆ ಎಲ್ಲಿ ತನಕ ಮಣ್ಣು ಆಗಲ್ದು ಅಲ್ಲಿ ತನಕ ಅಂತೇವೆ. ಯಾನ್ ಸಂಸಾರ ಐತಪ್ಪ, ಎಲ್ಲ ಮಾಡೋದು ಕೀಟಿ ಅದ, ಹೋಲ್ ಬಿಡ್ರಿ. ಎಲ್ಲ ಮಾಡೋದು ಒಂದಿನ ಹೋಗೋದೆ. ಅಲ್ಲಿ ವೈರಾಗ್ಯ ಅಲ್ಲಾಗಿರ್ತದೆ.
ಒಬ್ರನ್ನೊಬ್ರು ಅಳ್ಕೋತ, ಒಬ್ರು ಗಣ್ಕೋತ ಮಾತಾಡ್ಕೋತ, ಒಬ್ಬರು ಯಾವಾಗ ಮಣ್ಣಾಗಿ ಆಯಿತು, ನೀರಿಗೆ ಮುಟ್ರು ಮಾತು ಮುಗೀತು, ಖತಮ್. ಮಾತು ಮನೆ ಬರೋದು, ಚಾಯ್ ತರ್ರಿ, ಕಾಫಿ ತರ್ರಿ, ಬಿಸ್ಕಿಟ್ ತರ್ರಿ, ತೋರಿಸಿಲ್ಲ ಮನ್ಯಾಗ ಮತ್ತೆ ತಂದಿಕ್ಕಿ ನೋಡಿ ಕ್ಯಾರ ಹೋದಾಗ ನಿಮ್ಮ ಅರಿವು ತಪ್ಪದ. ಆ ಕ್ಯಾರ ಹೋದಾಗ ನೋಡ್ರಿ, ಆ ದುಕಾನ್ದಾಗ, ಅದು ಕಿಸ್ದಾಗ ನೋಡ್ರಿ, ಆ ಮಾಡ್ದಾಗ ನೋಡ್ರಿ. ಒಂದು 5 ಮಿನಿಟ್ದಾಗ ಯಾರ ಜಿಂದಗಿದ ಎಲ್ಲಿ ಹೆಂಡ್ರ ಮಕ್ಕಳು ಅಂದೇವಿ. 5 ಮಿನಿಟ್ದಾಗ ನೀರು ಬಿಟ್ಕೊಂಡು ಮನೆಗೆ ಬಂದ ತಕ್ಷಣವೇ ಪಾರ್ಲಾ, ತೋಸ್, ಚಾಯ್ ಬಿ ಎಲ್ಲ ಲೆಕ್ಕ ಇಲ್ಲ ಇವತ್ತು. ಇವೆಲ್ಲ ಸಂತುಷ್ಟ, ಇವೆಲ್ಲ ಅವ ಇವೆಲ್ಲ ದೊಡ್ಡ ಮಾತಿಲ್ಲ. ವೈರಾಗ್ಯ ಅವ ಇವಿ. ವೈರಾಗ್ಯ ಹೆಂಗೆ ವೈರಾಗ್ಯ ಬರಲಿ? ವೈರಾಗ್ಯದ ಭಾಳ ಐದು ವೈರಾಗ್ಯ ಅವ. ಇವೆಲ್ಲ ವೈರಾಗ್ಯನ ಮಹತ್ವ ಇಲ್ಲ. ನಿಮಿತ್ತ ವೈರಾಗ್ಯ, ಈಗ ಯಾರೋ ಸತ್ತ ವೈರಾಗ್ಯ ಬರ್ತದೆ, ಸ್ವಲ್ಪ ಮಾತಿನಾಗ ಏನೋ ದುಃಖ ಆಯ್ತು ವೈರಾಗ್ಯ ಬರ್ತದೆ, ಸ್ವಲ್ಪ ಭಾಳ ಇವೆಲ್ಲ ಭಾಳ ಕತೆ. ಇವೆಲ್ಲ ಏನು ಉಪಯೋಗ ಆಗಲ್ಲ. ಇವೆಲ್ಲ ಏನು ಬಂದಿಂದೇ ಮಹತ್ವ ಇಲ್ಲ. ಇದಕ್ಕೆ ಆಟೆ ಅಂದಾಗ ಬಂದಾಗ ಬೈತೇವೆ, ಮತ್ತು ಆನಂತರ ಬಿಟ್ಕೊಡ್ತೇವೆ, ಮತ್ತು ಸುಮ್ಮ ಕೊಡ್ತೇವೆ, ಮತ್ತು ಇದ್ದ ಸಿದ್ಧಸೆ ಇದ್ದಂತೆ. ನಮ್ಮ ಜೀವನದಾಗ ಸ್ವಲ್ಪ ಚೇಂಜ್ ಆಗಬೇಕು, ಒಂದು ಬಲ ಸಿಗ್ಬೇಕಾದ್ರೆ ಸಂತೋಷ ಯಾವ ರೂಪದಾಗ ಐತದ, ಸಂತೋಷ ಹ್ಯಾಂಗೆ ಬರ್ತದ? ಸಂತುಷ್ಟು ಹೆಂಗಂತ ಕೇಳಿದ್ರೆ, ಮಾನ್ಕಾಯಿ ಒಂದು ಮಾನ್ಕಾಯಿ ಇರ್ತದ. ಮಾನ್ಕಾಯದೊಳಗೆ, ಮಾನ್ಕಾಯ್ದಾಗ ರಸ ಎಲ್ಲಿ ತನಕದು ಆ ಪೀತಕ್ಕೆ ಕಿಮ್ಮತ್ತದ, ಒಳಗಿದಂಥ ಗುಂಜಿಗೆ ಅದು ಮ್ಯಾಗ ಕಪ್ಪಡ ಮಿಡ್ಪ ಅದಕ್ಕೆ ಕಿಮ್ಮತ್ತದ. ಆ ಮಾನ್ಕದ ಇದ್ದಂಥ ರಸ ಹೋಯ್ತಂದು ಮಾತು ಮುಗಿತು, ಆ ಪೀತು ಕಿಮ್ಮತ್ತಿಲ್ಲ, ಮ್ಯಾಗ ಸಪ್ಪಿಗೂ ಕಿಮ್ಮತ್ತಿಲ್ಲ. ಎಲ್ಲಿ ತನಕ ಒಳಗದ ರಸ ಅಲ್ಲಿ ತನಕ ಭಾಳ ಅಪರೂಪದ ಅದು, ಭಾಳ ಚಂದ ಮಾನ್ಕಾಯಿ. ಕೈಯಲ್ಲಿ ಹಿಡ್ಕೋತೇವೆ, ಮನೆಗೆ ಹೋಯ್ತೇವೆ, ಎಲ್ಲಿ ಇಟ್ಕೋತೇವೆ. ಒಳ ರಸ ಆಗಿ ಹೋಯ್ತು ಅಂದ್ರೆ ಮಾತು ಮುಗಿತು. ತಿಪ್ಪಿಗೆ ಎಲ್ಲಿ ಎತ್ತು ಬಿಡಿಸ್ತೋ ಗೊತ್ತಿಲ್ಲ. ಆ ಮಾನ್ಕಾಯಿ ಬಿ ಅದು ಪಿತ್ತಕ್ಕೆ ಸಮಜೆ ಬರಲ್ಲ, ಯಾಕೆ ಬಿಡಿಸ್ತೋ ಗೊತ್ತಿಲ್ಲ, ಯಾರಿಗೆ ಹೇಳದೆ ಗೊತ್ತ. ಪಲಕ್ ಜಪಕ್ ದಿವ ನಾವು ಕಣ್ಣು ಮುಚ್ಚಣಿಕೆ ಬಿಟ್ಟಾಕ್ತೀವಿ. ಅದು ತಿಂಬೋದು ಆಯಿತು, ಮಾತು ಖತಮ್, ಬಿಟ್ಟಾಕ್ತೇವೆ. ರಸದನ್ನೇ ಬಿಟ್ಟಿಲ್ಲ ನಾವು ಯಾರು ಭೀ. ರಸ ಇದ್ನಾಗ ಎಲ್ಲಿ ತಿಪ್ಪೆ ಇದ್ದಿದ್ದು ತೊಗೊಂಬಂದ್ವಿ, ರಸಕ್ಕೆ ಅಟ್ ಕಿಮ್ಮತ್ತದ. ಪುಣ್ಯಾತ್ಮ ನೆನಪಿಟ್ಕೊರಿ. ಈ ರಸ ಅಂದ್ರೆ ನಮ್ಮ ಜೀವನದೊಳಗೆ ಚೈತನ್ಯ ಅಂತ ತಿಳ್ಕೊಂಡು ನಮಗೆ ಇಟ್ಟು ಕಿಮ್ಮತ್ತದ. ಒಳಗಿದ್ದಂಥ ಚೈತನ್ಯ ಪಾರ ಅದೊಂದು ಮಾತು ಮುಗೀತು. ಇದಕ್ಕೆ ಒಂದು ಸೆಕೆಂಡ್ನು ಯಾರು ಇಲ್ಲ. ವೈರ್ ಇದಕ್ಕೆ ಪೈಲೆ, ವೈರಿಗೆ ಪೈಲೆ, ಇದಕ್ಕೆ ವೈರಿದಕ್ಕೆ ಪೈಲೆ ಫೋನ್ ಮಾಡಿ ಹೇಳ್ತಾವ. ವೈರ್ ಇದಕ್ಕೆ 12 ಗಂಟೆ ಒಳಗೆ ಮಣ್ಣು ಮಾಡ್ಬೇಕು, 16 ಗಂಟೆ ಒಳಗೆ ಮಣ್ಣು ಮಾಡ್ಬೇಕು, 8 ಗಂಟೆ ಒಳಗೆ ಮಣ್ಣು ಮಾಡ್ಬೇಕು. ವೈರ್ ಇದಕ್ಕೆ ಪೈಲೆ ವೈರಿ ಯಾರು ಸೆಲೆಕ್ಟ್ ಮಾಡಿದ್ದಿಟ್ಟಿಲ್ಲ, ಇವ್ರು ಸೆಲೆಕ್ಟ್ ಇಲ್ಲ. ಮತ್ತು ಇವ್ರ ಶಬ್ದ ಏನು ಬಂತು ವೈರ್ ಇವ್ರಿಗೆ? ಯಾಕೆ ಒಳಗೆ ಅವ್ರು ಭೀ ಅಂದಿಲ್ಲ, ಒಳಗಿದ್ದಂಥ ತೀರಿಲ್ಲ ಅಲ್ಲಿ. ಇದು ಮಣ್ಣದ, ಇದು ಇಲ್ಲಿಂದ ಇಲ್ಲಿಂದ ಇಲ್ಲೇ ಬಿಡ್ಬೇಕಾಯ್ತು. ಒಳಗಿದ್ದಂತ ಹೋಗಿ ನಾವು ಅವ ಹೋಗಿದ ಮೇಲೆ ಒಳಗೆ ಏನಿಲ್ಲ. ರಸ ಹೋಯ್ತು ಮಾತು ಮುಗಿತು. ಪೀತಕ್ಕೆ ಹೆಂಗೆ ಬಿಟ್ಟಾಗ್ತಾವೆ, ಎಲ್ಲಿ ಬಿಟ್ಟಾಗ್ತಾವೆ? ಛೇ ಭಾರಿ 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 ಮುಖಾಂತರ ಬಿಟ್ಲಿ, ಚಾಯ್ ಬಿ ಹ್ಯಾಂಗೆ ಬಿಟ್ಲಿ ಬಿಟ್ಲಿ ಬಿಟ್ಟದು ಗ್ಯಾರಂಟಿ ವೈರಿ ಬಿಡಿಸ್ತಾವೆ. ಹಂಗೆ ನಮ್ಮ ಜೀವನದೊಳಗೆ ಎಲ್ಲಿ ತನಕ ಒಳಗೆ ರಸ ಅದು ಚೈತನ್ಯ ಪರಮಾತ್ಮ ಅಲ್ಲಿ ತನಕ ನಮ್ಮ ಜೀವನದೊಳಗೆ ಆ ಇಸ್ತನ್ ಪ್ರಾಪ್ತಿ ಮಾಡೋಕೆ ಸಾಧ್ಯ ಅದ. ಒಳಗೆ ನಮ್ಮ ಚೈತನ್ಯ ಪರಮಾತ್ಮ ಇಲ್ಲ ಅಂದ್ರೆ ಜೀವನದೊಳಗೆ ಇದು ಕಿಮ್ಮತ್ತು ಬಿಲ್ಲ ಆಗ್ಲೂ ಸಾಧ್ಯ ಇಲ್ಲ. ಅರ್ಥಾತ್ ಒಂದು ಸರ್ಪಂಚ್ ಆಗ್ಬೋದು, MPP ಆಗ್ಬೋದು, MLA ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, CM ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು. ಇವೆಲ್ಲ ಇಷ್ಟಪಡವ. ಸರ್ಪಂಚ್ ಅದಂದ್ರೆ ನಾವಂತನ ನಾವು ಒಂದು ZP ಗುಣ ಆಯ್ತು, ZP ಏನೋ ಅಂತನ ಸ್ವಲ್ಪ MPP ಆದ ಗುಣ ಆಯ್ತು, ZP ಏನೋ ಅಂತನ ಸ್ವಲ್ಪ ಮಿನಿಸ್ಟರ್ ಸಿಕ್ಕ ಗುಣ ಆಯ್ತು, ಮಿನಿಸ್ಟರ್ ಸಿಕ್ಕ ಅಂತನ ನಾ MLA ಆದ ಗುಣ ಆಯ್ತು, MLA ಆಗಿನೋ ಅಂತ ನಾ ಮಿನಿಸ್ಟರ್ ಗುಣ ಆಯ್ತು ರಾಜ್ಯ ಲೆವೆಲ್ದಾಗ. ಮತ್ತು ಅಂದ್ರೆ ನಾವು ಒಳಗೆ ಪ್ರಧಾನಮಂತ್ರಿ. ಇಷ್ಟು ಆಸೆ ಇತ್ತು ನಮಗೆ. ಒಂದಕ್ಕೊಂದು ಆಸೆ ಮುಂದದ, ಒಂದಕ್ಕಿಂತ ಆಸೆ ಒಂದು ಮುಂದದ. ಒಂದು ಇಷ್ಟಪ ಇಲ್ಲ, ಅದು ತೃಪ್ತಿನೇ ಇಲ್ಲ, ಅವ ಆತ್ಮ ಖುಷಿನೇ ಇಲ್ಲ ಅವ. ಇನ್ನು ಮುಂದಕ್ಕೆ ಇಷ್ಟಪ ಇದೆ, ಮುಂದಕ್ಕೆ ಅದ, ಮುಂದಕ್ಕೆ ಮುಂದಕ್ಕೆ ಖಾಲಿ. ನಾ ಸಿಕ್ಕ್ಯದ ಪರಮಾತ್ಮ ನಂಗೆ ಯಾರಿಗಿಲ್ಲಿ, ನಂಗೆ ಇಲ್ಲಿ ಯಾರೂ ಮಿನಿಸ್ಟರ್ ಕೊಟ್ಟಿಲ್ಲ, ಯಾರೂ MLA, ಒಬ್ಬನೇ MLA ಇದ್ದ ಈ ತಾಲೂಕು ಲೆವೆಲ್ದೊಳಗೆ MLA ಯಾರಿಲ್ಲ, ಒಬ್ಬ ಇದ್ದಂತ ಹಿಂಗೆ ಖುಷಿ ಏನು ಮಾಡಿಲ್ಲ ಅವ. ಬಟ್ MLA ಇದ್ದ ಮಿನಿಸ್ಟರ್ ಆಗ್ಬೇಕು, ಮಿನಿಸ್ಟರ್ ಮತ್ತೊಂದು ಚೀಫ್ ಮಿನಿಸ್ಟರ್ ಆಗಬೇಕು, ಈ ಸಂಕಲ್ಪಕ್ಕೆ. ಬಟ್ ಒಂದು ಮಾತ್ರ ಈ ಜಗದಾಗ ಒಂದು ಸಾಧು ಎಂಬ ವಸ್ತು ಸರ್ವಭರಿತ ನಾನೇ ತಿಳ್ಕೊತಾನವ, ಸರ್ವಯಾಮಿ. ಅರ್ಥಾತ್ ಇವ ಕಳ್ಳನ, ಹಾಂ ಕಳ್ಳ ಇರಲಿ, ಇವ ಪೊಲೀಸನ ಇರಲಿ, ಇವ ರೊಕ್ಕದವನ ಇರಲಿ, ಬಾಚನನ ಇರಲಿ, ಯಾರಾಗೂ ಎಲ್ಲರೊಳಗೆ ತನ್ನ ನೋಡುವಂಥ ವಸ್ತು ಯಾರ ಬಗ್ಗೆ? ಸಂತ, ಒಂದು ಸಾಧು ಸಂತದ ಹೊರತು ಅದು ಜಗದಾಗ ಯಾರಿಗೂ ಇಲ್ಲ. ರೊಕ್ಕ ರೂಪಾಯಿ ಭಾಳ ಭಾಳ ಇದ್ದವು, ಬಟ್ ಅದು ಒಂದು ಮುಂದಕ್ಕೆ ಇಸ್ತರಕ್ಕೆ ಒಯ್ಯಲ್ಲ. ಆದ್ರೆ ಯಾವಾಗ ಸಾಧುನ ಆತ್ಮ ಹೆಂಗಿರ್ತದೆ ಕೇಳಿದ್ರೆ ಸರ್ವಯಾಮಿ, ಎಲ್ಲರೂ ನೋಡುವಂಥ ವಸ್ತು ಒಂದು ಸಾಧು, ಎಲ್ಲರೂ ನೋಡುವಂಥ ವಸ್ತು ಒಂದು ಪುಣ್ಯಾತ್ಮ. ಒಂದು ಆ ಸ್ಥಾನಕ್ಕಿದ್ದಂಥ ಆತ್ಮ ನಾವು ಸುಖ ಬಿಲ್ಲ, ನಾ ದುಃಖ ಬಿಲ್ಲ, ನಾ ಇಜ್ಜತ್ ಬಿಲ್ಲ, ನಾ ಕಿಮ್ಮತ್ ಬಿಲ್ಲ, ನಾ ಮಾನ್ ಬಿಲ್ಲ, ನಾ ಸಮ್ಮಾನ ಬಿಲ್ಲ, ಏನು ಬಿಲ್ಲ, ಸಾಕು ಸದಾ ಬರೀ ಆನಂದ, ಓಂ ನಮಃ ಶಿವಾಯ. ಕಿಮ್ಮತ್ ಬಿಲ್ಲ, ಕೀರ್ತಿ ಬಿಲ್ಲ. ರೊಕ್ಕಕ್ಕಾಗಿ, ರೂಪಾಯಿಗಾಗಿ, ಹೊಲ ಮನೆಗಾಗಿ, ಇಜ್ಜತ್ ಕೀರ್ತಿಗಾಗಿ ಆಸೆ ಬೀಳ ಬಳಿ ಭಾಳ ಭಾಳ ಬಳಕ ಇದ್ರೂ ಅಷ್ಟೇ, ಇಳೋರ್ನು ಅಷ್ಟೇ. ಹಿಂಗಂಬರ ಯಾರು ಇಬ್ಬರು ಯಾರ ಬಾಯಿಗೆ ಬರಪ್ಲಿದೆ? ನಾವು ಎಲ್ಲಿ ಕೇಳಿದೇವೆ, ಎಲ್ಲಿ ಕೇಳಪ್ಲಿದ್ದೇವೆ? ಶಾನ್ ಸೌಕತ್ ಇರ್ಬೇಕು ನಮ್ಗೆ, ಮಸ್ತ್ ಬಂಗಾರ ಇರ್ಬೇಕು, ಬೆಳ್ಳಿ ಇರ್ಬೇಕು, ಉಳ್ಳಕ್ಕೆ ಭಾರಿ ಇರ್ಬೇಕು, ಗಾಡಿ ಭಾರಿ ಇರ್ಬೇಕು, ಇವೆಲ್ಲ ಅವ. ಏನಪ್ಪ ಕತ್ತಿ ಬೇಕು ಅಂತಾರೆ, ಓಕೆ, ನಂಗೇನು ಫರಕ್ ಇಲ್ಲ, ನಡಿ. ಈ ಸ್ಥಾನ ಕೊಡದಂಥ ವಸ್ತು ಯಾರು? ಯಾವಾಗ ಈ ಸ್ಥಾನ ಬಂತೋ ಲೋಕದಾಗ ಪರಮಾತ್ಮ ಅವನೇ ನೋಡೋದು, ಪರಮಾತ್ಮ ಒಂದೇ, ಫರಕೇನಿಲ್ಲ. ಪರಮಾತ್ಮ ಒಳಗನ, ಜಗಭರಿತ ಪರಮಾತ್ಮನ, ಜಗದೊಳಗೆ ಪರಮಾತ್ಮನ, ಇದ್ರೊಳಗೆ ಅಣ್ಣ ಸುಗಂಧವಾದ ಬ್ರಹ್ಮಾಂಡ ಅವನೇ ಮಾಡ್ಯಾನ, ಸುಗಂಧವಾದ ಜಗತ್ ಮಾಡ್ಯಾನ ಅವನೇ. ಈ ಬ್ರಹ್ಮಾಂಡದೊಳಗೆ ಅಂಡ ಪಿಂಡ ಬ್ರಹ್ಮಾಂಡ ಇದ್ದ ಜೀವಾತ್ಮಗಳು, ಅಂಡ ಸ್ವರೂಪ, ಪಿಂಡ ಸ್ವರೂಪ, ಬ್ರಹ್ಮಾಂಡ ಸ್ವರೂಪ. ಪಿಂಡ ಸ್ವರೂಪ ನಾವು ಇದ್ದೇವೆ, ಹೊಟ್ಟೆ ಹುಟ್ಟಂಥ ಆತ್ಮ, ಅಂಡೆ ಹುಟ್ಟಂಥ ಆತ್ಮಗಳು ಬಿಡ್ತಾವ. ಒಂದು ಅಕಸ್ಮಾತ್ದಾಗ ಹುಟ್ಟಿ ಅಲ್ಲಿ ಅಕಸ್ಮಾತ್ದಾಗ ಮೈ ಗೈಪ ಇದ್ದಾವೆ ಅಂಥ ಆತ್ಮ. ಇವು ಎಲ್ಲಕ್ಕಿಂತಲೂ ಶ್ರೇಷ್ಠವಾದ ಮಾನವ ಜನ್ಮ ಒಂದು. ಅವು ತಿರುಗಿ ನಾವು ಬಂದೇವು ಬಳಿಕಂದ್ರೆ ಮಾನವ ಜನ್ಮ ಕೊಟ್ಟಿದ್ದಕ್ಕೆ ನಾವು ಭಾಳಷ್ಟು ತಿಳ್ಕೊಬೇಕು, ಭಾಳಷ್ಟು ತಿಳ್ಕೊಬೇಕು, ಭಾಳಷ್ಟು ತಿಳ್ಕೊಬೇಕು. ತಿಳಿದು ಮಾತ್ರ ಜೀವನದಾಗ ಭಾಳಷ್ಟು ಉಳಿತದ. ತಿಳ ಜೀವನದಾಗ ಭಾಳ ಕಳ್ಕೊತೇವಿ. ಯಾಕಂತ ಸಂತುಷ್ಟ ಆಗ್ಬೇಕಾದ್ರೆ ಸರ್ವಯಾಮಿ ಆಗ, ಸರ್ವಮುಖಾಂತರ ಆಗ. ಇದು ಕರೋಡ ಏಕ್, ಲಾಖೋ ಏಕ್, ಭಾಳ ದೂರದ, ಭಾಳ ಮುಷ್ಕಿಲ್ ಮಾತದ.
ಎಲ್ಲೋ ಸಿಗ್ತದೆ ನೋಡ್ಲಕ್ಕ, ಎಲ್ಲೋ ಸಿಗ್ತದೆ, ಈಗಲ ಸಿಗ್ಲಕ್ಕ ಸಾಧ್ಯ ಇಲ್ಲ. ಇಲ್ಲ ಅಂತ ಅನ್ನೋದು ನಮ್ಮದೇ ಧರ್ಮ ಅಲ್ಲ. ಯಾಕಂತ ಕೇಳಿದ್ರೆ ಅಂಥ ಆತ್ಮ ಕಬೀರ್ ಆಗ್ಬೋದು, ಮಹಾವೀರ ಆಗ್ಬೋದು, ಬುದ್ಧ ಆಗ್ಬೋದು, ರಾಮ ಆಗ್ಬೋದು, ಕೃಷ್ಣ ಆಗ್ಬೋದು, ಇವ್ರು ಆಗ್ಬೋದು. ಇವರು ಕೆಂಚು ಕರು ಗಳಗ್ ದಾಡಿ ಜಾತಿ ಗೋತ್ರ ರೊಕ್ಕ ರೂಪಾಯಿ ನೋಡಿ ಆಗಲ್ಲ ಸಾಧ್ಯ ಇಲ್ಲ. ಇವರು ಆ ವಸ್ತುನೇ ಹಂಗಿರ್ತದಲ್ಲಿ ಅದು ಎಲ್ಲರಿಗೂ ಅದ. ಅದು ವಸ್ತು ನಾವು ಫಲ ಸಿಕ್ಕಿಲ್ಲ, ನಾವು ಅದಕ್ಕೆ ನಾವು ಪ್ರಯತ್ನ ಮಾಡಿಲ್ಲ, ನಾವು ಪ್ರಾಪ್ತಿ ಆಗಿಲ್ಲ. ನಾವು ಯಾವಾಗ ಪ್ರಾಪ್ತಿ ಮಾಡ್ತೀವಿ, ಯಾವಾಗ ನಾವು ಪ್ರಯತ್ನ ಮಾಡ್ತೀವಿ ಪ್ರಾಪ್ತಿ ಸಾಧ್ಯ ಅದ. ಎಂದೂ ಹೆಸರಿಗಾಗಿ ನಾವು ಕಾರ್ಯ ಮಾಡ್ಲಾಕ್ ಹೋಗ್ಬಾರ್ದು. ನಾವು ಕರ್ಮ ಮಾಡ್ಲಾಕ್ ಕೊಡ್ಬೇಕು, ಹೆಸರು ತಾನೇ ನಮ್ಗೆ ಬೆನ್ನತ್ತದ. ಇದನ್ನ ಬಿಟ್ಕೊಡಿದ್ದು ನಾವು ಈಗ ತಕ್ಷಣ ನಾವು ಹೆಸರಾಗ್ಲಿ ಬೆನ್ನತ್ತಿದ್ದೀವಿ ಇಲ್ಲ. ಹೆಸರು ಮಾಡ್ಲಿಕ್ಕೆ ಹೋಗ್ಬೇಡ, ಕರ್ಮ ಮಾಡಿ ಫಸ್ಟ್. ಕರ್ಮ ಮಾಡ್ಲಕ್ಕೆ ಅಂತಂದ್ರೆ ಹರ್ ಬಗೆದ ನೀ ಯಾವ ಲೆವೆಲ್ ಕರ್ಮ ಮಾಡ್ತೀವೋ ಆ ಕರ್ಮ ಲೆವೆಲ್ ಮುಖಾಂತರ ನಿನಗೆ ಹೆಸರು ಸಿಗ್ತದೆ. ನಾವು ಈಗ ನಾವು ಕರ್ಮ ಇಲ್ಲ ಅಂದ್ರೆ ನಾವು ಹೆಸರಿಂದ ಬೀಳ್ತೇವೆ ಅಂದ್ರೆ ಜೀವನದೊಳಗೆ ಹೆಸರು ಎಲ್ಲಿ ತನಕ ಎಲ್ಲಿ ತನಕ ಈ ಪಿಂಜರ್ಯಾಗ ಪರಮಾತ್ಮ ಎಲ್ಲಿ ತನಕನೋ ಅಲ್ಲಿ ತನಕ. ಪಿಂಜರ್ಯಾಗಿದ್ದಂಥ ಗಿಳಿ ಎರಡು ಹೊಡೆತಂದು ಮಾತು ಮುಗೀತು, ನಮ್ಮ ಹೆಸರು ಕಿಮ್ಮತ್ತು ಕೀರ್ತಿ ಇಲ್ಲ, ಮಾತು ಮುಗೀತು. ಇದು ಯಾರಿಗೆ ಒಳ್ಳತ್ತಾವ? ಇದು ಹೆಸರಿಗೆ ಒಳ್ಳತ್ತಾವ. ಒಳಗಿದ ಆತ್ಮ ಬೇರೇನದ, ಒಳಗಿದಂಥ ಆತ್ಮ ಹೆಸರಿಲ್ಲ, ಇದಕ್ಕೆ ಹೆಸರದ. ಕರು ಕೆಂಚ ಊಸ್ ನೀರು ರೊಕ್ಕ ಬಿಕರಿ ಲಖಪತಿ ಮಹಾ ಶಾಣೆ ಹುಚ್ಚು ಕೈ ಗರೀಬ್ ಕೈ ಎಲ್ಲ ಇದಕ್ಕೆ ಅದ. ಬಟ್ ಒಳಗಿದಂತಕ್ಕಿಲ್ಲ. ಒಳಗಿದಂಥ ಈ ವಸ್ತು ಹೆಸರಿತ್ತಂದ್ರೆ ಜೀವನದೊಳಗೆ ಇಲ್ಲಿ ಯಾರೂ ಹುಟ್ಲಕ್ಕೂ ಸಾಧ್ಯ ಇಲ್ಲ, ಇಲ್ಲಿ ಯಾರೂ ಬೆಳೆಯೋಕ್ಕೂ ಸಾಧ್ಯ ಇಲ್ಲ. ಯಾಕೆ ಈ ಲೋಕದೊಳಗೆ ಯಾರಿಗೆ ಹೆಸರು ಬಂದದೋ ಈ ಲೋಕದಾಗ ಇರ್ಲಕ್ಕ ಸಾಧ್ಯ ಇಲ್ಲ, ಸರ್ವನಾಶ ಅಲ್ಲ ಸಾಧ್ಯ ಇಲ್ಲ. ಈ ಕಣ್ಣಿಗೆ ಎಷ್ಟು ಕಾಣಿಸೋದು ಜೀವನದೊಳಗೆ ಎಷ್ಟು ಹೆಸರು ಬಂದದೋ ಎಲ್ಲ ಸರ್ವನಾಶ ಅಲ್ಲ ಸಾಧ್ಯ ಇಲ್ಲ. ಒಳಗಿದ್ದಂಥ ಆತ್ಮ ಯಾರಿಗೆ ಕಾಣಿಸಿಲ್ಲ, ಯಾರಿಗೆ ಕಾಣಿಸೋವಿಲ್ಲ, ಅವ ಶಾಶ್ವತನ ಅಸಲಕ್ಕೆ ಅವ ಅನಂತನ ಅಪರಂಪರನ. ಅವ ನಮಗೆ ಕಾಣಿಸ್ತಿದ್ದ, ಅವನ ಹೆಸರು ಸಿಕ್ತಿತ್ತಂದ್ರೆ ಅವನು ನಾಶವಂತಿದ್ದ. ಅವನ ನಾಶವಂತ ಆದ್ರೆ ನಾವು ಯಾಕೆ ಇರ್ತೇವೆ? ಒಂದು ಗಳಿಗಿರ್ಲ ಸಾಧ್ಯ ಇಲ್ಲ. ಅವ ಅಪರಂಪಾರನ ಮಹಾಂತನ ಅದ್ಭುತನ ಪುಣ್ಯಾತ್ಮಗಳೇ. ನಾವು ಸಂತುಷ್ಟ ಆಗಬೇಕಾದ್ರೆ ಸರ್ವಯಾಮಿ ಸರ್ವ ಮುಖಾಂತರ ಎಲ್ಲರೂ ರುಚಿ, ಎಲ್ಲರಿಗೂ ರುಚಿ. ಬೈದವ್ ನೀನೆ, ಬೈಲ್ದವ್ ನೀನೆ, ಕರಗಿದ ಕೆಂಚಗಿಲ್ಲ ಎಲ್ಲರೂ ಕಿಮ್ಮತ್ತು ಕೀರ್ತಿ ಮಾನ್. ಬರೀ ನಾವು ಕಿಮ್ಮತ್ತು ಕೊಟ್ಟರೆ ಕಿಮ್ಮತ್ತು ಕೊಡಬೇಕು, ಮುಂದಿನ ವರ್ಷ ನಮ್ಮ ನಿಂದೆ ಆಡೋದು ನಾವು ನೀನು ನಾಯಕ ಮಾಡ್ಬೇಕಂತಿಲ್ಲ. ನಿಂದೆ ಆಡೋದು ನಮಸ್ಕಾರ ಮಾಡು, ನಿಂದೆ ಆಡೋದು ನಮಸ್ಕಾರ ಮಾಡು, ಅವನು ರೊಕ್ಕ ಇದ್ರೆ ನಮಸ್ಕಾರ ಮಾಡು, ರೊಕ್ಕ ಇದ್ರು ನಮಸ್ಕಾರ ಮಾಡು, ಚರ್ತಿನ ಮನಿದ್ರೆ ನಮಸ್ಕಾರ ಮಾಡಿ, ಗುಡಿಸೆ ಮನಿದ್ರೆ ನಮಸ್ಕಾರ ಮಾಡಿ, ಯಾನ್ ಮಾಡು ಮಾಡು, ಅವನಿಗೆ ಅರ್ಪಣೆ ಆಗಿ ಇದೇ ಜೀವನ ಸಾರದ, ಇದೇ ಪುಣ್ಯಾತ್ಮ ಜೀವನ ಲಯದ ಜೀವನದ. ಇದಕ್ಕೆ ಭಾ ತಿಳ್ಕೊರಿ, ಭಾ ತಿಳ್ಕೊರಿ, ಭಾ ತಿಳ್ಕೊರಿ. ಜೀವನದಾಗ ಬಂದೇವಿ, ಸಿಕ್ಕದಿದ್ದಕ್ಕೆ ಸಿಕ್ಕದಿದ್ದಕ್ಕೆ ಸುಮ್ಮನೆ ಮಾತು ಕೇಳಿ ಮನೆಗೆ ಹೋಗ್ಲಕ್ಕೆ ಹೋಗ್ಬೇಡ್ರಿ. ಇದಕ್ಕೆ ಪಡೆಯತ್ತ ಜನ್ಮ ಬಂದಿದ್ದಕ್ಕೆ ಪಡ್ರಿ. ಇದು ಮಕ್ಕಳು ಹೆಂಡ್ರು ಗಂಡ್ರು ಇದು ದೊಡ್ಡ ಮಾತಿಲ್ಲ. ಇದು ದಿನ ತಿಂಬ ದಿನ ಖಾಲಿ ಮಾಡೋದು ದೊಡ್ಡ ಮಾತಿಲ್ಲ. ಜೀವನ ಬಂದ ಚೇಂಜ್ ಮಾಡೋ ಮಾತು. ಯಾವಾಗ ಚೇಂಜ್ ಮಾಡ್ತೇವೆ ಜೀವನ ಭಾಳಷ್ಟು ಮುಷ್ಕಿಲ್ ಅದ ನೋಡಿರಿ. ಅದು ಜೀವನದಾಗ ಈಸಿ ಅದು ಸಿಕ್ಕಿಲ್ಲ, ಎದು ಫ್ರೀ ಇಲ್ಲ ಲೋಕದೊಳಗೆ. ಗೌತಮ ಬುದ್ಧ ಅಂತ ರಾಜಭಾರ ಬಿಟ್ಕೊಟ್ಟು ಸನ್ಯಾಸಿಯಾಗಿ ಘಟ ಘಟ ಓಡಲತ್ತಿದ್ದ.
ಜನ್ಮ ಹೆಂಗೆ ಸಾರ್ಥಕ ಮಾಡಲಿ, ಜನ್ಮ ಹೆಂಗೆ ಸಾರ್ಥಕ ಮಾಡಲಿ, ಜನ್ಮ ಹೆಂಗೆ ಸಾರ್ಥಕ ಮಾಡಲಿ. ಎಷ್ಟೋ ಮಂದಿ ಕಾಲು ಬಿದ್ದರು, ಎಷ್ಟೋ ಮಂದಿ ಕೈ ಜೋಡಿಸಿದ್ರು, ಎಷ್ಟೋ ಮಂದಿ ಶರಣಾದರು. ಅವ್ರ ಮಠ ಝಾಡ್ ಹೊಡಿ, ಇವ್ರ ಮಠ ಝಾಡ್ ಹೊಡಿ, ಯಾನು ಹೇಳಿದ ದಂಧೆ ಮಾಡೋದು. ಅಲ್ಲಿ ಬಿಟ್ಟರು ಮತ್ತೆ ಹೊರಗೆ ಬಿದ್ದರು, ಏಕಾಂತೊಳಗೆ ಹೋದ್ರು. ಏಕಾಂತೊಳಗೆ ಯಾವ ಮಠ ಬೇಡ, ಗುರು ಬೇಡ, ಶಿಷ್ಯ ಬೇಡ, ಯಾರು ಬೇಡ. ಅನುಭವ ಆಗಿತ್ತು. ಭಾಳ ಮಂದಿ ಕಾಲು ಬಿದ್ದು ಕೈ ಬಿಡ್ದು ಎಲ್ಲ ಮಠಗಳು ತಿರುಗಿ ತಿರುಗಿ ಸಾಕಾಗಿತ್ತು. ಸಾಕು, ಈ ಲೋಕದಾಗೆಲ್ಲ ಸಾಕು, ಒಂದು ವೈರಾಗ್ಯ ಸಾಕು. ಜೀವನದ ಹುಲಿಯ ತಿಂಬೋದು, ಕಡ್ಡೆ ತಿಂಬೋದು, ಸತ್ಯಕ್ಕೆ ಹೋಗಲ್ಲ ಏನಾಗಲ್ಲ. ಯಾವಾಗ ತನ್ನದ ಸತ್ಯನ ತಿಳ್ಕೊಂಡು ಯಾವಾಗ ಒಳಗೆ ಎಂಟ್ರಿ ಆಗ್ಯಾರೋ ಆಗ ಸತ್ಯ ವಸ್ತು ಪ್ರಾಪ್ತಿ ಎಲ್ಲ ಸಾಧ್ಯ ಅದ. ಪುಣ್ಯಾತ್ಮಗಳು ಹಿಂಗೆ ಆಗಲ್ಲ. ಮಂದಿನ ಹಾಕ್ಯವ್ ನಾವು ಹಾಕಿದೆವು, ಮಂದಿ ಹತ್ತ ನಾವು ಹತ್ತೇವು, ಮಂದಿ ಹಿಂಗೆ ಅಂದ್ರೆ ನಾವು ಹಂಗೆ, ಮಂದಿ ಹಂಗೆ ವಿಭೂತಿ ನಾವೇ ಹಚ್ಕೊಂಡೇವು, ಅವ ಹಚ್ಕೊಂಡು ನಾವು ಹಚ್ಕೊಂಡೇವು, ಎಲ್ಲ ಪಾರ್ಟ್ ಆಗಿದೆ. ಪಾರ್ಟ್ದಾಗ ಬೇಡ, ಏನು ಪಾರ್ಟ್ದಾಗ ಸಾಯ್ತನ ಜನ್ಮ ಜನ್ಮಾಂತರ ಪಾರ್ಟ್ ಮಾಡೋದು ಜೀವನದಾಗ ಉಪಯೋಗ ಇಲ್ಲ. ಪಾರ್ಟ್ ನಿಜವಾದ ಪಾರ್ಟ್ ಒಂದೇ ಸಾಕ್ಷಾತ್ಕಾರ. ಯಾವಾಗ ಒಂದು ಜೀವನದ ಸಾಕ್ಷಾತ್ಕಾರ ಆಯಿತು, ಜೀವನ ಧನ್ಯ ಎಲ್ಲ ಸಾಧ್ಯ ಇದೆ, ಯಾರು ಅಡ್ಡಲ್ಲ ಸಾಧ್ಯ ಇಲ್ಲ. ಸಾಕ್ಷಾತ್ಕಾರ ಜೀವನ ಅದ್ಭುತದ. ಸಾಕ್ಷಾತ್ಕಾರ ಇದಕ್ಕೆ ಯಾರು ರೊಕ್ಕ ಹತ್ತಲ್ಲ, ರೂಪಾಯಿ ಹತ್ತಲ್ಲ, ಯಾರು ಹೇಳಕ್ಕೆ ಬರಲ್ಲ, ಯಾರು ಕೇಳಕ್ಕೆ ಹತ್ತಲ್ಲ. ನಿನ್ ಭೀ ಮಾತು ಬಂದಿತ್ತು ಸಾಕ್ಷಾತ್ಕಾರ ಬಂದಿತ್ತೆ. ಸ್ವಂತ ಸ್ವಯಂ ಪ್ರಯತ್ನ ಮಾಡ್ಬೇಕಾಗ್ಯದ. ಪ್ರಯತ್ನ ಮಾಡಿ ಜೀವನದ ಸಾಕ್ಷಾತ್ಕಾರ. ಒಂದು ಸಲ ಜೀವನದ ಸಾಕ್ಷಾತ್ಕಾರ ಆಗಲಿ, ಜೀವನ ಅದ್ಭುತದ. ಹೇ ಮಾನವ, ದುಡ್ಡು ಸಂಪತ್ತು ಅಷ್ಟು ಐಶ್ವರ್ಯ ಕಿಮ್ಮತ್ ಕೀರ್ತಿ ಮಾನ ಸಮ್ಮಾನ ಬೆಲೆ ಇದು ನಿಮಿತ್ಯದ, ನಿಮಿತ್ಯದ. ಯವಂದಾಗ ಅದಕ್ಕೆ ಎಲ್ಲ ಅನ್ನವೂ ತನ್ನರು, ಅನ್ನವೂ ತನ್ನರು ತನಕ ಎಲ್ಲರೂ ತನ್ನವರು ಅನ್ನೋರಯ್ಯ, ಅನ್ನವೂ ತಿಳಿಯೋರಿಗೆ ತನ್ನವರು ಅನ್ನೋರು ಯಾರಯ್ಯ? ನಮ್ಮಲ್ಲಿ ಎಲ್ಲ ಪುಣ್ಯ ಇತ್ತು, ಬಲ ಇತ್ತು, ಎಲ್ಲ ಇತ್ತಂದ್ರೆ ಭಾಳ ಮಂದಿ ಸಲಾಮ್ ಹೊಡಿತಾವ, ನಮಸ್ಕಾರ ಹೊಡಿತಾವ, ಎಲ್ಲ ಮಾಡ್ತಾವ. ನಮಗೆ ಇದ್ದಂಥ ವಸ್ತು ಇತ್ತಂದ್ರೆ ನಮ್ಗೆ ಯಾರು ಮಾತಾಡೋ ಸಾಧ್ಯ ಇಲ್ಲ. ಈ ಲೋಕ ಒಂದು ಮಾಯಾಮೋಹ ಸ್ವರೂಪದ ಇದು ಒಂದು ಇಚ್ಛಾ ಆಸೆಗೆ ಹಿಂದೆ ಬಿದ್ದು ಹೊರತ ಅದಕ್ಕೆ ಬಿಟ್ಟು ಮತ್ತೆ ಏನು ಬೇಕಾಗಿಲ್ಲ. ಇದಕ್ಕೆ ಉಳ್ಳಾಗ್ಬೇಕು ನೋಡ್ರಿ. ಮದುವೆ ಹೋಯ್ತು ನಾವು ಎಲ್ಲೋ ಅಕ್ಷಂತೆ ಆಗ್ಲಕ್ಕೆ ಹೋಯ್ತೀವಿ ಎಲ್ಲರೂ. ಕಾಲ ಬೂಟ್ ಇರ್ತಾವ, ಕಾಲ ಚಪ್ಪಲಿ ಹಾಕೊಂಡು ಮ್ಯಾಗ ಹೋಯ್ತೇವೆ, ಗಲೀಜು ಮಾತಾಡ್ಕೊತ ಹೋಯ್ತೇವೆ, ಏನೋ ತಿನ್ಕೋತ ಹೋಯ್ತೇವೆ. ಬಟ್ ಇವ್ನ ಕಲ್ಯಾಣ ಆಗಲಿ ಒಳ್ಳೇದಂತ ನಾವು ಅಕ್ಷಂತೆ ಹಾಕೊಂಡು ಮಹತ್ವ ಗೊತ್ತಿಲ್ಲ ನಮಗೆ. ಚಪ್ಪಲಿ ಹಾಕೊಂಡು ಅಕ್ಷಂತೆ ಹಾಕ್ತೇವೆ, ನಕ್ಕೋತ ಹಾಕ್ತೇವೆ, ಹತ್ಕೋತ ಹಾಕ್ತೇವೆ, ಬಲ್ಲಿ ಹಿಸ್ಸನ್ ಕಲ್ತಿರತ್ತೆ ಫುಡ್ ಉಳಿಸ್ಕೋತೀವಿ. ನಮ್ಮ ಸಲ ನಡೆದೆ ಅವ್ನು ಕಲ್ಯಾಣ ಆಗಲ್ಲ ನಡೆದಿಲ್ಲ, ನಾವು ನಮ್ಮ ಕಲೆ ನಾವು ನಡೆದೇವಿ. ಜಗತ್ತು ಹಿಂಗದ. ಉಂಡ ತಕ್ಷಣ ಅಕ್ಷಂತೆ ಹಾಕ್ದ ದೂರಿಂದ ಮಾತು ನೋಡಿ ಪಲ್ಯ ಉಳ್ಳಾಕ ಹೋಯ್ತೇವೆ. ಉಳ್ಳ ಚಪಾತಿ ಮಾಡ್ಯಾವ, ಪೂರಿ ಮಾಡ್ಯಾವ, ಎಷ್ಟು ಮಿಠಾಯಿ ಮಾಡ್ಯಾವ, ಎಷ್ಟು ಖಾರ ಮಾಡ್ಯಾವ, ಎಷ್ಟು ಪಲ್ಯ ಮಾಡ್ಯಾವ, ಚಂದ ಮಾಡ್ಯಾವ, ಖಾರ ಮಾಡ್ಯಾವ. ಉಂಡು ಉಂಡು ಸಾಕೆ ಜೀವನದಾಗ ತಿಂದು ತಿಂದು ಸಾಕೆ ಅದು ಸಾಕಾಗಿಲ್ಲ. ಬಟ್ ಅಲ್ಲಿ ಕೇಳ್ತೇವೆ ಏನು ಮಾಡ್ಯಾನ, ಬಾಲುಷ್ಯ ಮಾಡ್ಯಾನ, ಏ ಬಾಲುಷ್ಯ ಮಾಡ್ಯಾನ, ಆಯ್ತು ಚಪಾತಿ ಮಾಡ್ಯಾವ, ಆಯ್ತು ಚಪಾತಿ ಮಾಡ್ಯಾನ. ಇವ್ರಿಗೆ ಸ್ಪೆಷಲ್ ಇರಬೇಕು, ಈ ಸ್ಪೆಷಲ್ ಇದ್ರೆ ಇವ್ರಿಗೆ ಭಾಳ ಖುಷಿ. ಯಾರು ಎತ್ತಕ್ಕೆ ಹೋಗಲು ಅತ್ತಕ್ಕೆ ಹೋಗಲು, ಬಟ್ ನಮ್ಮ ನಮಗೆ ಇರ್ಬೇಕು ಭಾಳ ಚಂದ. ಇದು ನಾಯಿ ಬೇಕು, ನಾಯಿ ಬರ್ತಾರೆ, ನಾಯಿ ತಿಂತ ಮನೇಲಿ ಕಾಯ್ತದ, ನೀ ಯಾರಿಗೆ ಕಲಿತದ? ಮಾನವ ಜೀವ ಹುಟ್ಕೊಂಡು ಜೀವನದಾಗ ಏನು ಅಭ್ಯಾಸ ಅದ ನಮ್ಮ ಜೀವನ? ನಾಯಿ ಒಂದು ರೊಟ್ಟಿ ಹಾಕಿ ಮನೆ ಬಿಟ್ಟು ಹೋಗಲ್ಲ, ಅದು ನಾವೇನು ಬಿಟ್ಟು ನಡ್ದೇವು? ಭಾಳ ದೂರ ಅದ. ನಾಯಿ ಆಗ್ಬೇಡ, ಭಗವಂತ ಇದ್ದೀನಿ. ಭಗವಂತ ನಾಯಿಗೆ ಭಾಳ ಜೀವನ ಆಸ್ಪತ್ರೆಕದ. ಮನ್ಸಿಗೆ ಏಟ್ ಸೋಸ್, ಭಾಳ ಸೋಸ್ಬೇಕು, ಭಾಳ ಸೋಸ್ಬೇಕು, ಹಿಂಗೆ ಆಗಲ್ಲ, ಹಿಂಗೆ ಆಗಲ್ಲ. ಇದು ಭಾಳ ಕತ್ತೆ ಅದ. ಸಭ್ಯತೆ ಬೇಕು, ಸ್ವಭಾವ ಬೇಕು, ಸಂಘ ಬೇಕು, ಸದ್ಗುರು ಬೇಕು, ಹರಗುರು ಚರ್ಮದ ನಾಮಸ್ಮರಣೆ ಬೇಕು, ಜಪಧ್ಯಾನ ಬೇಕು, ನಿತ್ಯನೇಮ ಬೇಕು, ಪಾಠ ಬೇಕು. ಇವೆಲ್ಲ ಇದ್ರೆ ಮಾತ್ರ ಸಾಧ್ಯದ.
ಇವತ್ತಿನ ವಿಷಯ ಏನಿತ್ತು ಅಂತ ಕೇಳಿದ್ರೆ ಏನಿತ್ತು ಇವತ್ತು?
ಸಂತೋಷ
ಸಂತುಷ್ಟ ಇತ್ತು. ಸಂತುಷ್ಟ ಆಗ್ಬೇಕಾದ್ರೆ ಕಳೆದ್ರು ಫಸ್ಟ್. ಕಳೆದ್ರೆ ಮಾತ್ರ ಶಾಶ್ವತ ಇರ್ಲ ಸಾಧ್ಯ ಅದ. ಕಳಿಲ್ಲ ಅಂದ್ರೆ ಜೀವನದಾಗ ಇರ್ಲ ಸಾಧ್ಯ ಇಲ್ಲ. ಈ ಲೋಕದಾಗ ಯಾರ್ಯಾರು ಕಳೆದು ಹೋಗ್ಯೋ ಅವ್ರಿಗೆ ಜಗದಾಗ ಇವತ್ತು ಅಮರವ, ಶಾಶ್ವತವ, ಅವ್ರ ಮೇಲೆ ಭಾಳ ಪ್ರತಿನಿತ್ಯ ಫೋಟೋ ಮೇಲೆ ಹೂವಾಗ್ಲತ್ತವ. ಯಾರು ಲೋಕದಾಗ ಕಳೆದು ಹೋಗಿಲ್ಲೋ ಜೀವನದಾಗ ಮಣ್ಣು ಮಣ್ಣ ಮಣ್ಣು ಕಲ್ತು ಹೋಗಿ ಅವ್ರ ಮೇಲೆ ಹೂ ಅದ್ರ ಮೇಲೆ ಕರ್ಕೆ ಆಗಿ ಬರ್ತಂದ್ರೆ ಕರ್ಕೆ ಕಾಲು ಸುಟ್ಟೋಗ್ಯದ ಬಳಿಕಂದ್ರೆ ಎಂದೂ ಸರಿಯಾಗಿಲ್ಲ. ಯಾವ ಲೋಕದಾಗ ಕಳೆದು ಹೋಗಿ ಲೋಕದಾಗ ಇವತ್ತು ಅಪರಂಪಾರ ಅಮೃತಮಯ ಆಗ್ಯಾನ. ಯಾವ ಲೋಕದಾಗ ಕಳೆದು ಹೋಗಿಲ್ಲೋ ಜೀವನದಾಗ ಮಣ್ಣು ಮಣ್ಣು ಬಿ ಉಳಿದಿಲ್ಲ ಮ್ಯಾಗ. ಭಾಳ ಹೊತ್ತಾಗಿ ತಾವೆಲ್ಲ ಸದಾ ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಎಲ್ಲ ಲಿಂಗ ಸಿದ್ಧಲಿಂಗ ಸಿದ್ದರಾಮ ನಮ್ಮೆಲ್ಲರ ಮನ್ಯಾಗ ಸದಾ ನಂದಾದೀಪ ಗುರುಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಮಾತಿಗೆ ಶರಣು ಶರಣೋ ಶಂಕರಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಓಂ ನಮಃ ಶಿವಾಯ.